ಕರ್ಣನ ಶಾಪ, ಒಬ್ಬ ಮಹಾನ್ ಯೋಧನ ದುರಂತದ ಭವಿಷ್ಯ. ಸಾರ್ವಕಾಲಿಕ ಶ್ರೇಷ್ಠ ಯೋಧರಲ್ಲಿ ಒಬ್ಬರಾಗಿದ್ದರೂ, ವಿಧಿಯ ಕ್ರೂರ ತಿರುವುಗಳಿಂದಾಗಿ ವಿಫಲರಾಗುವುದನ್ನು ಊಹಿಸಿಕೊಳ್ಳಿ. ಇದು ಒಮ್ಮೆ ಅಲ್ಲ, ಎರಡು ಬಾರಿ ಶಾಪಕ್ಕೊಳಗಾದ ಯೋಧ ಕರ್ಣನ ದುರಂತ ಕಥೆಯಾಗಿದ್ದು, ಮಹಾಭಾರತದ ಮಹಾಯುದ್ಧದಲ್ಲಿ ಅವನ ಹೃದಯ ವಿದ್ರಾವಕ ಅಂತ್ಯಕ್ಕೆ ಕಾರಣವಾಯಿತು. ಕರ್ಣನು ಸಾಮಾನ್ಯ ವ್ಯಕ್ತಿಯಾಗಿ ಜನಿಸಲಿಲ್ಲ. ಅವನು ಪಾಂಡವರ ತಾಯಿ ಕುಂತಿ ಮತ್ತು ಸೂರ್ಯ ದೇವರ ಮಗನಾಗಿದ್ದನು. ಆದರೆ ಅದೃಷ್ಟ ಕೈಕೊಟ್ಟಿತು. ಕುಂತಿ ತನ್ನ ಮದುವೆಗೆ ಮೊದಲೇ ಜನಿಸಿದ್ದರಿಂದ ನಾಚಿಕೆಗೇಡಿನ ಭಯದಿಂದ ಕರ್ಣ ಮಗುವನ್ನು ಬುಟ್ಟಿಯಲ್ಲಿ ಇರಿಸಿ ನದಿಯಲ್ಲಿ ತೇಲುವಂತೆ ಮಾಡಿದಳು. ದಯಾಮಯಿ ಸಾರಥಿಯಾದ ಅಧಿರಥನು ಮಗುವನ್ನು ಕಂಡು ಅವನನ್ನು ತನ್ನವನಂತೆ ಬೆಳೆಸಿದನು. ಕರ್ಣನು ತನ್ನ ರಾಜಮನೆತನದ ಮೂಲವನ್ನು ಎಂದಿಗೂ ತಿಳಿಯದ ಸಾರಥಿಯ ಮಗನಾಗಿ ಬೆಳೆದನು. ಆದರೆ ಅವನು ಯೋಧನ ಹೃದಯವನ್ನು ಹೊಂದಿದ್ದನು ಮತ್ತು ಅವನ ಏಕೈಕ ಕನಸು ವಿಶ್ವದ ಶ್ರೇಷ್ಠ ಬಿಲ್ಲುಗಾರನಾಗುವುದಾಗಿತ್ತು. ಬಿಲ್ಲುಗಾರಿಕೆಯಲ್ಲಿ ಪ್ರವೀಣನಾಗಲು ನಿರ್ಧರಿಸಿದ ಕರ್ಣನು ರಾಜಮನೆತನದ ರಾಜಕುಮಾರರಿಗೆ ತರಬೇತಿ ನೀಡುತ್ತಿದ್ದ ಮಹಾನ್ ಗುರು ದ್ರೋಣಾಚಾರ್ಯರನ್ನು ಸಂಪರ್ಕಿಸಿದನು. ಆದರೆ ದ್ರೋಣಾಚಾರ್ಯರು ಅವರಿಗೆ ಕಲಿಸಲು ನಿರಾಕರಿಸಿದರು. ಅವರು ಕೇವಲ ಯೋಧರಿಗೆ ತರಬೇತಿ ನೀಡಿದ್ದಾರೆ, ಕೇವಲ ಸಾರಥಿಯ ಮಗನಲ್ಲ ಎಂದು ಹೇಳಿದರು. ಆದರೆ ಕರ್ಣನು ಬಿಟ್ಟುಕೊಡಲು ಸಿದ್ಧನಿರಲಿಲ್ಲ. ಅವನು ಬ್ರಾಹ್ಮಣನ ವೇಷ ಧರಿಸಿ, ಯುದ್ಧದ ಶ್ರೇಷ್ಠ ಶಿಕ್ಷಕನಾದ ಪ್ರಸಿದ್ಧ ಋಷಿ ಪರಶುರಾಮನನ್ನು ಸಂಪರ್ಕಿಸಿದನು. ಕರ್ಣನ ಸಮರ್ಪಣೆಯಿಂದ ಪ್ರಭಾವಿತನಾದ ಪರಶುರಾಮನು ಅವನನ್ನು ವಿದ್ಯಾರ್ಥಿಯಾಗಿ ಸ್ವೀಕರಿಸಿದನು ಮತ್ತು ಅವನಿಗೆ ದೈವಿಕ ಶಸ್ತ್ರಾಸ್ತ್ರಗಳ ರಹಸ್ಯಗಳನ್ನು ಕಲಿಸಿದನು. ಒಂದು ದಿನ, ತೀವ್ರವಾದ ಪಾಠದ ನಂತರ, ಪರಶುರಾಮನು ಕರ್ಣನ ತೊಡೆಯ ಮೇಲೆ ತಲೆಯಿಟ್ಟು ವಿಶ್ರಾಂತಿ ಪಡೆದನು. ಅದೃಷ್ಟವಶಾತ್, ಒಂದು ದೈತ್ಯ ಕೀಟವು ಕರ್ಣನ ತೊಡೆಗೆ ಕಚ್ಚಿತು. ರಕ್ತವು ಹರಿಯಲಾರಂಭಿಸಿತು, ಆದರೆ ಕರ್ಣನು ತನ್ನ ಗುರುವಿನ ನಿದ್ರೆಗೆ ಭಂಗವಾಗದಂತೆ ಮೌನವಾಗಿ ನೋವನ್ನು ಸಹಿಸಿಕೊಂಡು ನಿಶ್ಚಲನಾಗಿದ್ದನು. ಪರಶುರಾಮನು ಎಚ್ಚರಗೊಂಡು ರಕ್ತವನ್ನು ನೋಡಿದಾಗ ಕೋಪಗೊಂಡನು. ನಿಜವಾದ ಬ್ರಾಹ್ಮಣನು ಅಂತಹ ನೋವನ್ನು ಎಂದಿಗೂ ಸಹಿಸಲಾರನು ಎಂದು ಅವರು ಹೇಳಿದರು. ಕರ್ಣನು ವಾಸ್ತವವಾಗಿ ವೇಷಧಾರಿ ಯೋಧನೆಂದು ಅರಿತುಕೊಂಡ ಪರಶುರಾಮನು ಅವನನ್ನು ಶಪಿಸಿದನು. ನಿನ್ನ ಅತ್ಯಂತ ಅಗತ್ಯದ ಕ್ಷಣದಲ್ಲಿ, ನಿನಗೆ ನಿನ್ನ ಅತ್ಯಂತ ಶಕ್ತಿಶಾಲಿ ಶಸ್ತ್ರಾಸ್ತ್ರದ ಅಗತ್ಯವಿದ್ದಾಗ, ನಾನು ನಿನಗೆ ಕಲಿಸಿದ ಪವಿತ್ರ ಜ್ಞಾನವನ್ನು ನಿನ್ನ ಮನಸ್ಸು ಮರೆತುಬಿಡುತ್ತದೆ ಎಂದು. ಹೃದಯ ವಿದ್ರಾವಕನಾಗಿ ಕರ್ಣನು ತನ್ನ ಮೊಣಕಾಲುಗಳ ಮೇಲೆ ಬಿದ್ದನು. ಅವನು ಎಲ್ಲಾ ಜ್ಞಾನವನ್ನು ಪಡೆದಿದ್ದನು, ಆದರೆ ಈಗ, ನಿರ್ಣಾಯಕ ಕ್ಷಣದಲ್ಲಿ ಅದನ್ನು ಮರೆತುಬಿಡುವುದು ಅವನ ಕರ್ತವ್ಯವಾಗಿತ್ತು. ಒಂದು ಶಾಪವು ಸಾಕಾಗುವುದಿಲ್ಲವೆಂಬಂತೆ, ಅದೃಷ್ಟವು ಮತ್ತೆ ಕರ್ಣನಿಗೆ ಅಪ್ಪಳಿಸಿತು. ಒಂದು ದಿನ, ಕರ್ಣನು ತನ್ನ ಬಿಲ್ಲುಗಾರಿಕೆಯನ್ನು ಅಭ್ಯಾಸ ಮಾಡುತ್ತಿದ್ದಾಗ, ಆಕಸ್ಮಿಕವಾಗಿ ಬಡ ಬ್ರಾಹ್ಮಣನ ಹಸುವನ್ನು ಕೊಂದನು. ಕೋಪದಿಂದ ತುಂಬಿದ ಬ್ರಾಹ್ಮಣನು ಅವನನ್ನು ಶಪಿಸಿದನು. ಅದೇನೆಂದರೆ, ನೀನು ನಿರಾಯುಧನಾಗಿದ್ದಾಗ ಒಬ್ಬ ನಿರಪರಾಧಿಯನ್ನು ಕೊಂದಂತೆಯೇ, ನೀನು ಅತ್ಯಂತ ದುರ್ಬಲನಾಗಿದ್ದಾಗ ನೀನೂ ಸಾಯುವೆ. ಕರ್ಣನು ಕ್ಷಮೆಗಾಗಿ ಬೇಡಿಕೊಂಡನು, ಆದರೆ ಶಾಪವನ್ನು ಹಿಂಪಡೆಯಲು ಸಾಧ್ಯವಾಗಲಿಲ್ಲ. ವರ್ಷಗಳ ನಂತರ, ಮಹಾಭಾರತದ ಮಹಾಯುದ್ಧ ಪ್ರಾರಂಭವಾಯಿತು. ಈಗ ಅಂಗದ ರಾಜನಾಗಿದ್ದ ಕರ್ಣನು ತನ್ನ ನಿಷ್ಠೆಗೆ ಬದ್ಧನಾಗಿದ್ದ ದುರ್ಯೋಧನ ಮತ್ತು ಕೌರವರ ಪರವಾಗಿದ್ದನು. ಅಂತಿಮವಾಗಿ ಪಾಂಡವರ ಶ್ರೇಷ್ಠ ಬಿಲ್ಲುಗಾರ ಅರ್ಜುನನ ವಿರುದ್ಧ ತನ್ನನ್ನು ತಾನು ಸಾಬೀತುಪಡಿಸಿಕೊಳ್ಳುವ ಅವಕಾಶ ಅವನಿಗೆ ಸಿಕ್ಕಿತು.
ಕರ್ಣ ಮತ್ತು ಅರ್ಜುನರ ನಡುವಿನ ಯುದ್ಧವು ಭೀಕರವಾಗಿತ್ತು. ಅವರ ಬಾಣಗಳು ಗುಡುಗುಗಳಂತೆ ಘರ್ಷಿಸಿ ಭೂಮಿಯನ್ನು ಅಲುಗಾಡಿಸಿದವು. ಆದರೆ ಕರ್ಣನು ತನ್ನ ಅತ್ಯಂತ ಮಾರಕವಾದ ಆಯುಧವನ್ನು ಬಿಡಿಸಲು ಹೊರಟಿದ್ದಾಗ ಪರಶುರಾಮನ ಶಾಪವು ಅಪ್ಪಳಿಸಿತು. ಅವನ ಮನಸ್ಸು ಖಾಲಿಯಾಯಿತು. ಅವನು ತನ್ನ ಆಯುಧವನ್ನು ಪ್ರಾರ್ಥಿಸಲು ಪವಿತ್ರ ಮಂತ್ರವನ್ನು ಮರೆತಿದ್ದನು. ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಲು ಕರ್ಣನ ರಥದ ಚಕ್ರವು ಕೆಸರು ತುಂಬಿದ ಯುದ್ಧಭೂಮಿಯಲ್ಲಿ ಸಿಲುಕಿಕೊಂಡಿತು. ಅವನು ಅದನ್ನು ಹೊರತೆಗೆಯಲು ಹೆಣಗಾಡುತ್ತಾ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ತೀವ್ರವಾಗಿ ಪ್ರಯತ್ನಿಸುತ್ತಿದ್ದನು. ಅರ್ಜುನನ ಸಾರಥಿಯಾದ ಕೃಷ್ಣನು ಬ್ರಾಹ್ಮಣನ ಶಾಪವನ್ನು ನೆನಪಿಸಿದ ಕ್ಷಣ ಇದು. ಕರ್ಣನು ಅಸಹಾಯಕನಾಗಿ ಅರ್ಜುನನ ಕಡೆಗೆ ನೋಡಿದನು. ನಿರಾಯುಧ ಯೋಧನನ್ನು ಹೊಡೆಯುವುದು ಯುದ್ಧದ ನಿಯಮಗಳಿಗೆ ವಿರುದ್ಧವಾಗಿದೆ ಎಂದು ಅವರು ವಾದಿಸಿದರು. ಆದರೆ ಕರ್ಣನು ಹೇಗೆ ದ್ರೌಪದಿಯ ಅವಮಾನ ಮತ್ತು ಅಭಿಮನ್ಯುವಿನ ಹತ್ಯೆಯಲ್ಲಿ ಭಾಗಿಯಾಗಿದ್ದನೆಂಬುದನ್ನು ಕೃಷ್ಣನು ಅರ್ಜುನನಿಗೆ ನೆನಪಿಸಿದನು. ಕರುಣೆ ತೋರಿಸುವ ಸಮಯ ಮುಗಿಯಿತು. ಅರ್ಜುನನು ತನ್ನ ಬಾಣವನ್ನು ಹಾರಿಸಿದನು. ಅದು ಕರ್ಣನ ಎದೆಯ ಮೂಲಕ ಚುಚ್ಚಿತು ಮತ್ತು ಪರಾಕ್ರಮಶಾಲಿ ಯೋಧನು ಬಿದ್ದನು. ಅವನ ದೇಹವು ಯುದ್ಧಭೂಮಿಯ ಮೇಲೆ ಅಪ್ಪಳಿಸಿತು. ಕರ್ಣನು ಸಾಯುತ್ತಿರುವಾಗ ಕುಂತಿ ಅಂತಿಮವಾಗಿ ಸತ್ಯವನ್ನು ಬಹಿರಂಗಪಡಿಸಿದಳು. ಅವನು ಅವಳ ಹಿರಿಯ ಮಗನಾಗಿದ್ದನು, ಅವನು ಹೋರಾಡಿದ ಪುರುಷರ ಸಹೋದರನಾಗಿದ್ದನು. ಪಾಂಡವರು, ವಿಶೇಷವಾಗಿ ಯುಧಿಷ್ಠಿರ ಮತ್ತು ಅರ್ಜುನರು ಧ್ವಂಸಗೊಂಡರು. ಆದರೆ ಅಷ್ಟರೊಳಗಾಗಲೇ ತಡವಾಗಿತ್ತು. ಅದೃಷ್ಟದಿಂದ ಶಾಪಗ್ರಸ್ತನಾದ ಯೋಧ ಕರ್ಣನು ಕೊನೆಯುಸಿರೆಳೆದನು. ಖಳನಾಯಕನಂತೆ ಅಲ್ಲ, ಕೇವಲ ಸಾರಥಿಯ ಮಗನಾಗಿ ಅಲ್ಲ, ಆದರೆ ಮಹಾಭಾರತದ ಶ್ರೇಷ್ಠ ದುರಂತ ನಾಯಕನಾಗಿ. ಕರ್ಣನು ತನ್ನ ಶಕ್ತಿ, ಧೈರ್ಯ ಮತ್ತು ಔದಾರ್ಯದ ಹೊರತಾಗಿಯೂ ವಿಧಿಯಿಂದ ನಾಶವಾಗಿದ್ದನು. ಅವರ ಜೀವನವು ನಮಗೆ ಒಂದು ಬಲವಾದ ಪಾಠವನ್ನು ಕಲಿಸುತ್ತದೆ. ನೀವು ಎಷ್ಟೇ ಶ್ರೇಷ್ಠರಾಗಿದ್ದರೂ ಕೆಲವೊಮ್ಮೆ ಅದೃಷ್ಟವು ಬೇರೆ ಯೋಜನೆಗಳನ್ನು ಹೊಂದಿರುತ್ತದೆ. ಆದರೆ ಕರ್ಣನ ಕಥೆಯು ತನ್ನ ಕೊನೆಯ ಉಸಿರಿನವರೆಗೂ ಹಣೆಬರಹದ ವಿರುದ್ಧ ಹೋರಾಡಿದ ಯೋಧನ ಕಥೆಯಾಗಿ ಶಾಶ್ವತವಾಗಿ ನೆನಪಿನಲ್ಲಿ ಉಳಿಯುತ್ತದೆ.